ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತು ಸ್ವಲ್ಪ ಬೇಜಾರು ಅಂತಲೇ ಹೇಳ್ಬೋದು. ಸ್ವಲ್ಪ ಅಂದರೆ ಏನು, ತುಂಬಾ ಬೇಜಾರಿದೆ ಮನಸ್ಸಲ್ಲಿ. ಒಬ್ಬರು ಯೂಟ್ಯೂಬರ್ ಸುಮಾ ಅವರು ತೀರ್ಕೊಂಡಿದ್ದಾರೆ ಕ್ಯಾನ್ಸರಿಂದ. ಪಾಪ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಸ್ವಾತಿ ಅವರು ದೊಡ್ಡ ಯೂಟ್ಯೂಬರ್, ಅವ್ರ ಮಗಳು, ಅವ್ರ ಸಬ್ಸ್ಕ್ರೈಬರ್ ಆಗಿದ್ದೆ ನಾನು. ಅವ್ರ ತಾಯಿ ಚಾನಲ್ಗೂ ಕೂಡ ಸಬ್ಸ್ಕ್ರೈಬರ್ ಆಗಿದ್ದೆ. ಅವ್ರು ಹುಷಾರಿಲ್ಲದೆ ಇಂದಾಗಿಂದನೂ ಅವರು ವ್ಲಾಗ್ ಮಾಡ್ತಾ ಇರಲಿಲ್ಲ, ನಾನು ಅವ್ರು ನೋಡ್ತಾ ಇರಲಿಲ್ಲ. ಅವ್ರ ಮಗಳ ವ್ಲಾಗಲ್ಲಿ ಅವ್ರನ್ನ ಅವಾಗವಾಗ ನೋಡ್ತಾ ಇದ್ದೆ. ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು, ಎಷ್ಟು ಮುಗ್ಧವಾಗಿ ಮಾತಾಡ್ತಿದ್ರು. ಮುಗ್ಧೆ ಅಂತಲೇ ಹೇಳ್ಬೋದು. ಅವರು ತುಂಬ ಮುಗ್ಧವಾಗಿ ಮಾತಾಡೋರು. ಹಾಗೆ ಅಡುಗೆನೂ ಅಷ್ಟೇ ಚೆನ್ನಾಗಿ ಮಾಡೋರು. ಅವ್ರು ಮಾಡೋಂಥ ಅಡುಗೆ ಕೂಡ ನಾನು ಎಷ್ಟೋ ಅಡುಗೆನ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅಂಥವರು ಇವತ್ತು ಇಲ್ಲ ಅಂತಂದರೆ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಇನ್ನು ಹೇಳೋಕ್ಕೆ ಮಾತಾಡೋಕ್ಕೆ ಮನಸ್ಸೇ ಬರ್ತಾಯಿಲ್ಲ, ಅಷ್ಟೊಂದು ಬೇಜಾರು ಅನ್ನಿಸ್ತಾಯಿದೆ. ಇಷ್ಟು ಚಿಕ್ಕ ವಯಸ್ಸಿಗೆ ಈ ಥರ ದೇವರು ಈ ಥರ ಸಾವು ಕೊಡಬಾರ್ದಿತ್ತು ಅವರಿಗೆ. ನಿಜವಾಗ್ಲೂ ಅವ್ರಿಗೆ ವಯಸ್ಸಾಗಿತ್ತಾ, ಅಷ್ಟು ಚಿಕ್ಕ ವಯಸ್ಸಿನವರಿಗೆಲ್ಲ ಸಾವು ಕೊಡ್ತೀಯಲ್ಲ ಭಗವಂತ ಅಂತ ಕೇಳ್ಕೊತೀನಿ ನಾನು. ಯಾಕೆ ಕೊಡಬೇಕು ಆ ಥರ ಆ ಥರ ನೋವೆಲ್ಲ ಯಾಕೆ ಕೊಡಬೇಕು ಅವ್ರ ಮಗಳಿಗೆ? ಎಷ್ಟು ಅವ್ರ ಮಗಳು ಅವರಿಗೆ ಚೆನ್ನಾಗಿ ನೋಡ್ಕೊತಾ ಇದ್ದರು. ಆದರೂ ಆದರೂ ಅವ್ರ ಮ ದೇವ್ರಿಗೆ ಕರುಣೆ ಇಲ್ಲ ಅನಿಸುತ್ತೆ. ಈ ನೋವನ್ನು ಭರ್ಸೋಕ್ಕೆ ಅವ್ರ ಮಗಳಿಗೆ, ಅವ್ರ ಮಗನಿಗೆ, ಅವರ ಗಂಡನಿಗೆ ದೇವರು ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ನಿಜವಾಗ್ಲೂ ನೆನೆಸ್ಕೊಂಡ್ರೆ ನಮಗೇ ಅಷ್ಟೊಂದು ನೋವಾಗುತ್ತೆ, ಅಷ್ಟೊಂದು ಬೇಜಾರು ಅನಿಸುತ್ತೆ. ಅವ್ರಿಗೆ ಎಷ್ಟು ನೋವಾಗಿರುತ್ತೆ, ಅವ್ರಿಗೆ ತಡೆಯೋಕ್ಕೆ ದೇವರು ಶಕ್ತಿ ಕೊಡಬೇಕು ಅಂತ ಕೇಳ್ಕೊತೀನಿ. ಈ ವಿಚಾರ ಇಟ್ಕೊಂಡು ಇದನ್ನೊಂದು ದೊಡ್ಡ ವ್ಲಾಗ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಯಾಕಂದರೆ ಇದು ವ್ಲಾಗ್ ಮಾಡೋಂಥ ವಿಚಾರ ಅಲ್ಲ, ಇದು ತುಂಬ ಬೇಜಾರಾಗೋವಂಥ ವಿಚಾರ. ನನಗೂ ಕೂಡ ತುಂಬ ಬೇಜಾರಾಗ್ತಾಯಿದೆ. ನಾನು ಬೇರೆ ಒಂದು ಫಂಕ್ಷನ್ಗೆ ಹೋಗಿದ್ದೆ, ನನ್ನ ಮೊಬೈಲೇ ಆನ್ ಮಾಡಿರಲಿಲ್ಲ. ಸಡನ್ನಾಗಿ ಒಂದು ರಾತ್ರಿ ಬಂದು ನೋಡಿದಾಗ ಶಾಕ್ ಆಯಿತು ನನಗೆ. ಬಂದು ಬಂದ ತಕ್ಷಣ ವ್ಲಾಗ್ ಮಾಡ್ತಾಯಿದ್ದೀನಿ ಕೇಳಿ ಬೇಜಾರಾಗಿ ತುಂಬ ಮನಸ್ಸಿಗೆ ಬೇಜಾರು ಅನಿಸಿತ್ತು. ದೇವರಿಗೆ ಕರುಣೆನೇ ಇಲ್ವಾ ಅನಿಸ್ಬಿಟ್ಟಿದೆ. ಅವ್ರು ಎಷ್ಟು ಸುಂದರವಾಗಿದ್ದರು, ಕೊನೆ ಕೊನೆಗೆ ಅವ್ರ ಮುಖ ನೋಡೋಕ್ಕೇ ಕಷ್ಟ ಆಗ್ತಿತ್ತು, ಆ ಥರ ಆಗ್ಬಿಟ್ಟಿದ್ರು ಅವರು. ಅಷ್ಟು ಸುಂದರವಾದ ಹೆಂಗಸದು. ದೇವರು ಈ ಥರ ಮಾಡಬಾರ್ದಿತ್ತು ಅಂತ ಅಂದ್ಕೊತೀನಿ. ಅವರಿಗೆ ನೋವನ್ನು ಭರಿಸೋ ಶಕ್ತಿ ಕೊಡಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಜಾಸ್ತಿ ಮಾತಾಡೋವಷ್ಟು ಮನಸ್ಸಿಗೆ ತುಂಬ ನೋವಾಗಿದೆ, ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ.